Hi hello friends, welcome back to my channel Meera Kalyana ಭಾಗ 35. ಪ್ಲೀಸ್ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಥೆನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಬಂದ ಏಜೆ ಎದುರು ಮೀರಾ ಬರಲು ಇಷ್ಟು ದಿನ ಅವನ ಮುಖವನ್ನು ನೋಡಿ ಹೆದರಿಕೆಯಿಂದ ಅವನ ಕಣ್ಣು ತಪ್ಪಿಸಿ ಓಡಾಡ್ತಾ ಇದ್ದ ಮೀರಾ ಇಂದು ಅವನ ಮುಂದೆ ಬರಲು ರಾತ್ರಿ ಅವಳನ್ನು ಅಪ್ಪಿ ಹಿಡಿದು ನೆನಪಾಗಿ ಅವಳ ಮುಖವನ್ನು ನೋಡಲು ಮುಜುಗರ ಉಂಟು ಮಾಡಿತು. ಅಮ್ಮ ಕಾಫಿ ಎಂದು ಅವಳಿಂದ ಕಣ್ಣು ತಪ್ಪಿಸಿ ಸೋಫಾ ಮೇಲೆ ಬಂದು ಕುಳಿತವನ ಕಂಡು ಹೇಮಾ ಅವರು, ಅಲ್ಲ ಕಣೋ ಪುಟ್ಟ, ಈಗ ನಿನಗೆ ಮದುವೆಯಾಗಿ ಹೆಂಡತಿ ಇರೋದು ಮರ್ತು ಹೋಗಿದೆಯಾ? ಮರ್ತು ಹೋಗಿದೆ ಅನ್ಸುತ್ತೆ ಎನ್ನಲು, ಯಾಕಮ್ಮ ಈಗೇನಾಯ್ತು ಅಂತ ನೀವು ಹೀಗೆ ಹೇಳ್ತಾ ಇರೋದು ಎಂದು ಹೇಮಾ ಅವರ ಮುಖವನ್ನು ನೋಡಲು, ಮತ್ತೆ ಇನ್ನೇನು ಪುಟ್ಟ, ನೀನು ನೋಡಿದರೆ ಅಮ್ಮ ಕಾಫಿ, ಅಮ್ಮ ತಿಂಡಿ, ಅಮ್ಮ ನನ್ನ ಬಟ್ಟೆ, ಅಮ್ಮ ಅದು, ಅಮ್ಮ ಇದು ಎಲ್ಲಿದೆ ಅಂತ ಪ್ರತಿಯೊಂದಕ್ಕೂ ನನ್ನ ಕೇಳಿದರೆ ನೀನು ಏನು ಹೇಳ್ದೆ ಕೇಳದೆ ತಾಳಿ ಕಟ್ಟಿ ಮದುವೆ ಮಾಡಿಕೊಂಡು ತಂದಿರೋ ಹೆಂಡತಿ ಯಾಕೆ? ನೋಡು, ಇನ್ಮುಂದೆ ನಿನಗೆ ಏನೇ ಬೇಕಾದರೂ ನಿನ್ನ ಹೆಂಡ್ತಿನೇ ಕೇಳು ಎಂದು ಕೋಪದಿಂದ ಹೊರಗೆ ಹೋದವರನ್ನ ಕಂಡು ನಿಟ್ಟುಸಿರು ಬಿಟ್ಟ ಏಜೆ. ಅಲ್ಲ, ಈಗ ನಾನು ಅಂಥದ್ದು ಏನು ಕೇಳಿದೆ, ಈ ಅಮ್ಮ ಇಷ್ಟೊಂದು ಮಾತನಾಡಿ ಹೋದರು ಎಂದು ಹಿಂದೆ ತಿರುಗಲು ಮೀರಾ ಕೂಡ ಇವರ ಮಾತುಗಳನ್ನು ಕೇಳ್ತಾ ನಿಂತಿರೋದು ಕಾಣಿಸಿತು. ಅವನ ನೋಟಕ್ಕೆ ತುಂಬ ದಿನದ ನಂತರ ಕಣ್ಣು ಹೊಡೆದು ತಕ್ಷಣವೇ ತಲೆ ತಗ್ಗಿಸಿ ನಿಲ್ಲಲು, ಏನೂ ಅರಿಯದವನಂತೆ, ಏನು ಹೀಗೆ ನಿಂತ್ಕೊಂಡು ನೋಡ್ತಾ ಇರ್ತೀಯಾ, ಅಥವಾ ಒಂದು ಕಪ್ ಕಾಫಿ ಗೀಫಿ ಏನಾದ್ರು ತಗೊಂಡು ಬರ್ತೀಯಾ ಎನ್ನಲು ತಲೆ ತಗ್ಗಿಸಿಯೇ, ಸರಿ ಗಂಡ ತರ್ತೀನಿ ಎಂದು ಅಡುಗೆ ಮನೆಗೆ ಓಡಿದಳು ಮೀರಾ. ಅಲ್ಲ, ನಿಜವಾಗಿಯೂ ಈ ಹುಡುಗಿ ಮತ್ತೆ ಶುರು ಮಾಡಿದ್ಲ ಅಥವಾ ನನಗೆ ಹಾಗೆ ಅನ್ನಿಸ್ತಾ, ಇವಳ ಕಣ್ಣಿಗೆ ನಾನು ಹೇಗೆ ಕಾಣ್ತೀನಿ ಅಂತ ನನ್ನ ನೋಡಿದರೆ ಸಾಕು, ಒಂದೊಂದು ಸಾರಿ ಹುಲಿ ನೋಡಿದ ಜಿಂಕೆ ಹಾಗೆ ಓಡಿಬಿಡ್ತಾಳೆ, ಮತ್ತೊಂದು ಸಾರಿ ಹೀಗೆ ಎಂದು ಯೋಚಿಸ್ತಾ ಕುಳಿತವನ ಬಳಿಗೆ ಕಾಫಿ ಕಪ್ ಹಿಡಿದು ಬಂದವಳು ಗಂಡ ಕಾಫಿ ಎನ್ನಲು ಕಾಫಿ ಕಪ್ ತೆಗೆದುಕೊಂಡು ಏಜೆ ತಲೆ ಎತ್ತಿ ಅವಳ ಮುಖವನ್ನು ನೋಡಲು ಅವಳು ಉಟ್ಟಿದ್ದ ಸೀರೆಯಲ್ಲಿ ಆಗ ತಾನೇ ಪೂಜೆ ಮುಗಿಸಿ ಬಂದಿದ್ದರಿಂದ ಹಣೆಯ ಕುಂಕುಮ ತಲೆಗೆ ಸುತ್ತಿದ್ದ ಟವಲ್ನಲ್ಲಿ ಆಗ ತಾನೇ ಅರಳಿದ ಮಲ್ಲಿಗೆಯಂತೆ ನೋಡೋಕೆ ತುಂಬಾನೇ ಮುದ್ದಾಗಿ ಕಾಣ್ತಾ ಇದ್ಲು ಮೀರಾ. ಕಾಫಿ ಕಪ್ನ ತಗೊಂಡು ಏಜೆ, ಮೊದಲು ನಾನು ಇಲ್ಲಿಂದ ಹೋಗ್ಬೇಕಪ್ಪ, ಇವಳು ಕಣ್ಮುಂದೆ ಇದ್ರೆ ಯಾಕೋ ನಾನು ಕಂಟ್ರೋಲ್ ತಪ್ಪುವ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ ಅಂತ ಕಾಫಿ ಕುಡಿತಾ ಇದ್ದ ಏಜೆ ಬಳಿಗೆ ಬಂದ ಹೇಮಾ ಅವರು, ಪುಟ್ಟ ಇವತ್ತು ಆಫೀಸ್ಗೆ ಆರ್ಯ ಕೂಡ ಮಧ್ಯಾಹ್ನ ಮೇಲೆ ಹೋಗ್ತಾನೆ, ನೀನು ಕೂಡ ಲೇಟಾಗಿ ಹೋಗು ಅಂದಾಗ, ಯಾಕೆ ಎಲ್ಲಿಗಾದರೂ ಹೋಗಬೇಕಾ ಎನ್ನಲು, ನಾನು ಎಲ್ಲಿಗೂ ಹೋಗೋದಿಲ್ಲ, ಇವತ್ತು ಭೀಮನ ಅಮಾವಾಸ್ಯೆ, ಮನೆಯಲ್ಲಿ ಪೂಜೆ ಇದೆ, ಅದನ್ನು ಮುಗಿಸಿ ನೀನು ಆರ್ಯ ಇಬ್ಬರು ಒಟ್ಟಿಗೆ ಹೋಗಿ ಎನ್ನಲು, ಅಮ್ಮ ಅದೇನು ಪೂಜೆನೋ ನೀವೇ ನಿಮ್ಮ ಆ ಮಗು ಜೊತೆಗೆ ಮಾಡ್ಕೊಳ್ಳಿ, ನನಗೆ ಅದಕ್ಕೆಲ್ಲ ಟೈಮ್ ಇಲ್ಲ ಅಮ್ಮ ಎಂದವನ ಮಾತಿಗೆ, ಅಯ್ಯೋ ದಡ್ಡ, ಭೀಮನ ಅಮಾವಾಸ್ಯೆ ಪೂಜೆ ಅಂದರೆ ಗಂಡನ ಪೂಜೆ, ಒಬ್ಳೆ ಹೇಗೆ ಮಾಡಲು ಸಾಧ್ಯ? ಅವಳು ನಿನ್ನ ಪಾದ ಪೂಜೆ ಮಾಡಬೇಕು, ನೀನು ಅವಳಿಗೆ ಪ್ರೀತಿಯಿಂದ ಆಶೀರ್ವದಿಸಬೇಕು ಎನ್ನಲು, ಓ ಅಷ್ಟೇನಾ ಎಂದು ಸುಮ್ಮನೆ ಕುಳಿತವನು ಪುನಃ ಪಾದಪೂಜೆ ಮಾಡಬೇಕು ಅಂದಿದ್ದು ಅರಿವಾಗಿ, ಹಾ ಅಮ್ಮ ಏನಂದ್ರಿ, ಏನು ಹೇಳ್ತಾ ಇರೋದು ನೀವು? ನೋಡಿ ಅದೆಲ್ಲ ನನಗೆ ಇಷ್ಟವಿಲ್ಲ, ಅದೆಲ್ಲ ಏನೂ ಬೇಡ, ನೀವು ಸುಮ್ಮನೆ ಇರಿ ಎಂದವನ ಮಾತಿಗೆ, ಪುಟ್ಟ ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ, ಸುಮ್ಮನೆ ಹೋಗಿ ಸ್ನಾನ ಮಾಡಿ ಪೂಜೆಗೆ ಶರ್ಟು ಪಂಚೆ ಹಾಕ್ಕೊಂಡು ಬಾ ಎನ್ನಲು ಹಣೆ ಮೇಲೆ ಕೈಯಿಟ್ಟು, ಅಮ್ಮ ಇದೆಲ್ಲ ಬೇಕಿತ್ತಾ ಎಂದು ಹೇಮ ಅವರ ಮುಖವನ್ನು ನೋಡಲು, ನಿಂಗೆ ಬೇಡದೇ ಇರಬಹುದು, ಆದರೆ ನಮಗೆ ಬೇಕು, ಹೋಗಿ ಸ್ನಾನ ಮಾಡಿಕೊಂಡು ಬಾ ಎನ್ನಲು ಇಷ್ಟ ಇಲ್ಲದೆ ಇದ್ರೂ ಕೂಡ ತನ್ನ ತಾಯಿ ಮಾತು ಮೀರಲು ಇಷ್ಟ ಇಲ್ಲದೆ ಸರಿ ಎಂದು ತಲೆ ಆಡಿಸಿ ಮೇಲೆ ಹೋದನು ಏಜೆ. ಏಜೆ ಸ್ನಾನಕ್ಕೆ ಹೋದ ನಂತರ ಸಿಹಿ ತಯಾರಿಸಿದ ಮೀರಾ ಮತ್ತು ಹೇಮಾ ಅವರು ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ಜೋಡಿಸ್ಕೊಳ್ತಾ ಇದ್ರು. ರೆಡಿಯಾಗಿ ಕೆಳಗಡೆ ಬಂದ ವಿದ್ಯೆ ಮತ್ತು ಆರ್ಯ, ಅಮ್ಮ ನಾವು ರೆಡಿ, ಅಣ್ಣ ಎಲ್ಲಿ ಎನ್ನಲು ಅವನನ್ನು ಈಗ ತಾನೇ ಒಪ್ಪಿಸಿ ಸ್ನಾನ ಮಾಡಲು ಕಳಿಸೋ ಅಷ್ಟರಲ್ಲಿ ಸಾಕು ಸಾಕಾಯ್ತು ಆರ್ಯ ಎಂದವರ ಮಾತಿಗೆ ಎಲ್ಲರ ಮುಖದಲ್ಲೂ ನಗು ಮೂಡಿತು. ವಿದ್ಯೆ ಒಬ್ಬಳನ್ನ ಬಿಟ್ಟು, ಅತ್ಗೆ ಏನು ಅಡುಗೆ ಮಾಡಿದ್ದೀರಾ? ನಂಗಂತೂ ಈ ಅಡುಗೆ ಘಮಕ್ಕೆ ಹೊಟ್ಟೆ ಹಸಿವು ತಡ್ಕೊಳ್ಳಲು ಸಾಧ್ಯ ಆಗ್ತಿಲ್ಲ, ಮೊದಲು ಊಟ ಮಾಡಿ ಆಮೇಲೆ ಈ ಪಾದ ಪೂಜೆ ಮಾಡಿಸ್ಕೊಳ್ಳೋಣ ಎನ್ನಿಸ್ತಾ ಇದೆ ಎಂದವನ ಮಾತಿಗೆ ಮೀರಾ ಮುಖದಲ್ಲಿ ಮುಗುಳ್ನಗೆ ಮೂಡಿದ್ರೆ ವಿದ್ಯೆ ಮನದಲ್ಲಿ ಏನು ಸೀಮೆಗೆಲ್ದಿರೋ ಯಾರು ಮಾಡದೇ ಇರೋ ರೀತಿ ಅಡುಗೆ ಮಾಡೋಕೆ ಬರಲ್ಲ ನೋಡು ಇವಳ ರೀತಿ ಅನ್ನೋ ಹಾಗೆ ಆಡ್ತಾರೆ, ಏನು ಊಟ ನೋಡಿದರೆ ಸಾಕು ಬರ್ಗೆಟ್ಟವ್ರ ಹಾಗೆ ಆಡ್ತಾ ಇದ್ದಾರೆ ಎಂದು ಮನದಲ್ಲೇ ಬೈತಾ ಮೂತಿ ತಿರುವಿದಳು ವಿದ್ಯಾ. ಆರ್ಯ ಮೊದಲು ಆ ನಿನ್ನ ಕೋಪಿಷ್ಟ ಅಣ್ಣ ರೆಡಿಯಾಗಿದ್ದರೆ ಕರಿ ಹೋಗು, ಮೊದಲು ಪೂಜೆ ಆಗಲಿ, ನಂತರ ನಿನ್ನ ಅತ್ತಿಗೆ ಮಾಡಿರುವ ಅಡುಗೆಯನ್ನು ಮೊದಲು ನಿನಗೆ ಬಡಿಸುವೆ ಎಂದು ನಗಲು, ಸರಿ ಮಾತೆ, ನಿಮ್ಮ ಅಪ್ಪಣೆಯಂತೆ ಈ ಅಗ್ರಜನನ್ನ ಈಗಲೂ ಹೋಗಿ ಕರ್ಕೊಂಡು ಬರುವೆ ಎಂದು ನಾಟಕೀಯವಾಗಿ ಪ್ರದರ್ಶಿಸಿ ಕೈ ಮುಗಿದು ಮಂಡಿಯೂರಿ ಕುಳಿತವನ ಮೇಲೆ ತಲೆ ಮೊಟಕಿದ ಹೇಮ ಅವರು, ತರ್ಲೆ ಎದ್ದು ಹೋಗೋ ನೋಡಿ ಅವನದ್ದು ಎಲ್ಲ ಆಗಿದೆಯಾ ಅಂತ, ಅಥವಾ ರೂಮಿನಲ್ಲಿ ಹೋಗಿ ಫೋನ್ ಹಿಡಿದು ಅಲ್ಲಿಯೇ ಕುಳಿತುಕೊಂಡು ಏನು ಮಾಡ್ತಾ ಇದ್ದಾನೋ ಹೇಗೆ ಎನ್ನಲು ನಗುತ್ತಾ ಆರ್ಯ ಮೇಲೆ ಹತ್ತಲು ಬಂದವನಿಗೆ ಮೇಲಿನಿಂದ ಗತ್ತಿನಿಂದ ನಡೆದುಕೊಂಡು ಬರ್ತಾ ಇರುವ ಏಜೇನ ಕಂಡು ಅಮ್ಮ ಅಣ್ಣ ಬಂದ ಎನ್ನಲು ಪೂಜೆಗೆ ಬೇಕಾದ ಸಾಮಗ್ರಿಗಳು ತೆಗೆದಿಡ್ತಾ ಇದ್ದ ಮೀರಾ ಏಜೆ ಹೆಸರು ಕೇಳ್ತಾ ಇದ್ದಂತೆ ತಲೆ ಎತ್ತಿ ನೋಡಿದವಳಿಗೆ ಒಂದು ಕ್ಷಣ ಅವಳ ಹೃದಯ ಬಡಿತ ಹೆಚ್ಚಾಯಿತು.
ಅವನು ಹಾಕಿದ್ದ ವೈಟ್ ಶರ್ಟ್ ಮತ್ತು ಮೇಲಿನ ಮೂರು ಶರ್ಟ್ ಬಟನ್ನ ತೆಗೆದು ಅವನು ಹಾಕಿದಂತಹ ಶರ್ಟ್ ಅವನ ದೇಹಕ್ಕೆ ಅಂಟ್ಕೊಂಡು ಅವನ ಉಕ್ಕಿನ ದೇಹವನ್ನು ಪ್ರದರ್ಶಿಸ್ತಾ ಇತ್ತು. ಸ್ಟೈಲಾಗಿ ಪಂಚೆಯನ್ನು ಎತ್ತಿ ಮೇಲಕ್ಕೆ ಕಟ್ಟುತ್ತಾ ಇಳಿದು ಬರ್ತಾ ಇದ್ದ ಗಂಡನ್ನ ಕಂಡು ಒಂದು ಕ್ಷಣ ಅವಳಿಗೆ ತನ್ನವನ ಅಂದಕ್ಕೆ ಅವಳಿಗೆ ಹೆಮ್ಮೆಯ ಭಾವ. ಕೆಳಗೆ ಇಳಿದು ಬರ್ತಾ ಇದ್ದ ಏಜೆ ನನ್ನ ದೃಷ್ಟಿ ತಾಗುವಂತೆ ನೋಡ್ತಾ ಕುಳಿತಿದ್ದ ಮೀರಾನ ಕಂಡು ಹೇಮ ಅವರು ನಗುತ್ತಾ ಅವಳ ಕಿವಿಯ ಬಳಿ ಬಾಗಿ, ಏನ್ ಸೊಸೆ ಮುದ್ದು, ನನ್ನ ಮಗುನ ತಿನ್ಬಿಡುವಂತೆ ನೋಡ್ತಾ ಇದೀಯಾ ಎಂದು ಭುಜದ ಮೇಲೆ ಕೈ ಇಡಲು ತಾನು ತಿಂದು ಬಿಡುವಂತೆ ಬಾಯಿ ಅಗಲಿಸಿ ಅವನನ್ನ ಆಗಿನಿಂದ ನೋಡ್ತಾ ಇರೋದು ತನ್ನ ಅತ್ತೆ ನೋಡಿರುವುದು ಅವಳಿಗೆ ತಿಳಿದು ಅವರ ಮುಖವನ್ನ ನೋಡಲು ಕೂಡ ಸಂಕೋಚವಾಯಿತು ಮೀರಾಗೆ. ಅಮ್ಮ ಅದು ಎಂದು ಮುಂದೆ ಮಾತನಾಡಲು ಸಾಧ್ಯವಾಗದೆ ಹಾಗೆ ತಲೆ ತಗ್ಗಿಸಿ ಕುಳಿತವಳನ್ನ ಕಂಡು, ಆಹಾ ಕಳ್ಳಿ ನಾಚಿಕೆ ನೋಡು ಎನ್ನಲು ಮತ್ತಷ್ಟು ನಾಚಿಕೆಯಿಂದ ಮುಖ ಕೆಂಪಾಗಿ ಮಾಡಿಕೊಂಡು ಅಮ್ಮ ಎಂದು ಅವರ ಹೆಗಲಿಗೆ ಒರಗಲು, ಅಯ್ಯೋ ಹುಡುಗಿ, ನಿನ್ನ ಗಂಡನ ನೋಡಲು ಯಾಕೆ ಇಷ್ಟು ನಾಚಿಕೊಳ್ಳೋದು ಅಮ್ಮ ಎಂದು ಮತ್ತೆ ಹೇಳಿ ಹೆಗಲಿಗೆ ಒರಗಿದ. ಮೀರಾ ನುಲಿಯುತ್ತಿದ್ದವಳನ್ನ ಕಂಡು ಅವರ ಬಳಿಗೆ ಬಂದ ಏಜೆ, ಅಮ್ಮ ನಿಮ್ಮ ಮಗುವಿಗೆ ಆಮೇಲೆ ನುಲಿಯೋಕೆ ಹೇಳಿ, ಈಗ ನಿಮ್ಮ ಮಗುವಿನ ನುಲಿಯೋ ಪ್ರೋಗ್ರಾಮ್ ಮುಗ್ದಿದ್ರೆ ಮೊದಲು ಪೂಜೆ ಮುಗಿಸಿ ನಾನು ಬೇಗ ಹೊರಡಬೇಕು. ಚೇರ್ ಮೇಲೆ ಕುಳಿತವನ್ನ ಕಂಡು ಅವನ ಮಾತುಗಳಿಗೆ ತಕ್ಷಣವೇ ಎಚ್ಚೆತ್ತುಕೊಂಡ ಮೀರಾ ಮತ್ತು ಹೇಮ ಅವರು ನಗುತ್ತಾ, ಆರ್ಯ ನೀನು ಕೂತ್ಕೋಪ, ಮೀರಾ ವಿದ್ಯಾ ನೀವು ಪೂಜೆನ ಶುರು ಮಾಡಿ ಎನ್ನಲು ಕೆಳಗೆ ಕುಳಿತ ಮೀರಾ ಮೊದಲು ಕಾಲು ತೊಳೆಯಲು ಅವನ ಪಾದವನ್ನ ಮುಟ್ಟಲು ಅವನ ಒರಟು ಕಾಲುಗಳಿಗೆ ಅವಳ ಕೈ ಸ್ಪರ್ಶದಿಂದ ಕಚಗುಳಿ ಇಟ್ಟಂತೆ ಅನುಭವ ಆಯಿತು. ತಕ್ಷಣವೇ ಕಾಲುಗಳನ್ನು ಹಿಂದೆ ಎಳೆದುಕೊಂಡ ಎಜೆ ಸಾಕ್ ಬಿಡು ಎನ್ನಲು ಸೋಫಾದ ಮೇಲೆ ಕುಳಿತಿದ್ದ ಹೇಮ ಅವರು ಎದ್ದು ಬಂದವರು, ಏ ಪುಟ್ಟ, ಅವಳು ಸರಿಯಾಗಿ ಪಾದಗಳನ್ನು ಇನ್ನೂ ಕೂಡ ತೊಳೆದೇ ಇಲ್ಲ, ಆಗ್ಲೇ ಯಾಕೆದ್ದೆ? ಅವಳೇನು ನಿನ್ನ ತಿನ್ಬಿಡೋದಿಲ್ಲ, ಸುಮ್ಮನೆ ಕೂತ್ಕೋ ಎಂದು ಅವನ ಕೂರಿಸಿ, ನೀನು ಶುರು ಮಾಡು ಅಶು, ನೀನು ಶುರು ಮಾಡು ಪುಟ್ಟ ಎನ್ನಲು ಸರಿ ಎಂದು ತಲೆ ಆಡಿಸಿ ಅವನ ಪಾದಗಳಿಗೆ ಪೂಜೆ ಮಾಡಲು ಕುಳಿತಳು ಮೀರಾ. ಮೀರಾ ಮಾಡಿದಂತೆ ವಿದ್ಯಾ ಕೂಡ ಪೂಜೆ ಮಾಡ್ತಾ ಇದ್ದ. ವಿದ್ಯಾ ಈ ಮೂತಿಗೆ ಪೂಜೆ ಬೇರೆ ಕೇಡು ಎಂದು ಆರ್ಯನ ಮುಖನ ನೋಡಿ ಬರ್ದೇ ಇರೋ ನಗುವನ್ನ ಮುಖದಲ್ಲಿ ತಂದ್ಕೊಂಡು ಅಂತೂ ಪೂಜೆ ಮುಗಿಸಿದ ವಿದ್ಯಾಗೆ ಆರ್ಯ ತನ್ನ ಅಣ್ಣ ಕೊಟ್ಟಿದ್ದ ದುಬಾರಿ ಬೇರೆ ಫೋನ್ ಅವಳ ಕೈಗೆ ಕೊಡಲು ಇಷ್ಟೊತ್ತು ಇಲ್ಲದ ನಗು ಫೋನ್ ಕೈಗೆ ಬಂದ ಕೂಡಲೇ ಬಂದಿತು. ಮುಖ ನೋಡಿದ ವಿದ್ಯಾ ಬೇಕೆಂದೇ ಅಣಕಿಸುತ್ತಾ ಮೀರಾನ ಚುಡಾಯಿಸುವಂತೆ ನೋಡಿದಳು. ಪುಟ್ಟ, ಈಗ ನೀನು ಮೀರಾಗೆ ಏನು ಉಡುಗೊರೆ ತಂದಿದ್ದೀಯಾ, ಕೊಡು ಅವಳಿಗೆ ಎನ್ನಲು, ಅಮ್ಮ ನನಗೆ ಈ ಪೂಜೆ ಇದೆಲ್ಲ ಏನು ಗೊತ್ತೇ ಇರಲಿಲ್ಲ, ನೀವು ಬೆಳಗ್ಗೆ ಹೇಳಿದಾಗಲೇ ನನಗೂ ಗೊತ್ತಾಗಿದ್ದು. ಇನ್ನು ಈ ಗಿಫ್ಟ್ ಎಲ್ಲ ನಾನು ತಂದಿಲ್ಲ ಎಂದವನ ಮಾತಿಗೆ, ಪುಟ್ಟ ನೀನು ಅದೇ ಆರ್ಯನ ನೋಡು, ನಿನಗಿಂತ ಚಿಕ್ಕೋನು, ಅವನು ಹೇಗೆ ಹೆಂಡತಿಗಾಗಿ ಉಡುಗೊರೆನ ತಂದ್ಕೊಟ್ಟು ತಗೊಂಡು ಬಂದಿದ್ದಾನೆ ಅಂತ ಎಂದು ಅವನ ಮೇಲೆ ಕೋಪಿಸಿಕೊಳ್ಳಲು, ಪರವಾಗಿಲ್ಲ ಅಮ್ಮ, ಅದೆಲ್ಲ ಏನೂ ಬೇಡ, ಅವರು ಅಷ್ಟು ಬ್ಯುಸಿ ಇದ್ರೂ ಕೂಡ ಪೂಜೆ ಮುಗಿಯೋವರೆಗೂ ಇದ್ರಲ್ಲ ಅಷ್ಟೇ ಸಾಕು ಅಂದವಳ ಮಾತಿಗೆ, ಹೌದು ಕಣೆ ಮೀರಾ, ನೀನೊಬ್ಳು ಅವನು ಮಾಡುವ ಕೆಲಸಗಳಿಗೆ ವಹಿಸ್ಕೊಂಡು ಬರೋದಕ್ಕೆ ಇರೋದು ಎಂದವಳ ಮಾತಿಗೆ ಅವಳ ಮುಖವನ್ನು ನೋಡಿದ ಏಜೆ ತಕ್ಷಣವೇ ತನ್ನ ಕೊರಳಲ್ಲಿದ್ದಂತಹ ಒಂದು ಚೈನ್ನ ತೆಗೆದು ಮೀರಾ ಕೊರಳಿಗೆ ಹಾಕಿದನು. ಸೀದಾ ಎದ್ದು ಚೈನ್ ಹಾಕಿ ಟೇಬಲ್ ಬಳಿ ನಡೆದನು. ಒಂದು ಕ್ಷಣ ಅಲ್ಲಿ ಏನಾಗ್ತಾ ಇದೆ ಎಂದು ಅವಳಿಗೆ ಅರಿವಾಗೋದ್ರೊಳಗೆ ಏಜೆ ತನ್ನ ಕೊರಳಲ್ಲಿ ಇದ್ದ ಚೈನ್ನ ತೆಗೆದು ಮೀರಾ ಕೊರಳಿಗೆ ಹಾಕಿ ಆಗಿತ್ತು. ಅವರನ್ನೇ ನೋಡ್ತಾ ಇದ್ದ ವಿದ್ಯಾಗೆ ನಿಜವಾಗಿಯೂ ಈ ಕಾಡು ಮೃಗನೇನಾ ಅನ್ನುವಷ್ಟು ಆಶ್ಚರ್ಯ ಆಯಿತು. ಹೇಮ, ಏನು ನಿನ್ನ ಗಂಡ ಕೊಟ್ಟ ಉಡುಗೊರೆ ಇಷ್ಟ ಆಯ್ತಾ ಎಂದು ಅವರ ಮುಖವನ್ನ ನೋಡಿ ನಗಲು ಅವರ ಮಾತಿಗೆ ಎಚ್ಚೆತ್ತುಕೊಂಡ ಮೀರಾ ಮುಖವು ನಾಚಿಕೆಯಿಂದ ಕೆಂಪಾಯಿತು. ಅಮ್ಮ, ಈಗ ನಾನು ಮನೆಯಲ್ಲಿ ಊಟ ಮಾಡ್ಕೊಂಡು ಹೋಗ್ಲಾ ಅಥವಾ ಹೊರಗಡೆ ಹೋಗಿ ತಿನ್ಬೇಕಾ ಅಂತಾನೆ ಏಜೆ. ಹೋಗಮ್ಮ, ಅವನಿಗೆ ಊಟ ಬಡಿಸು, ಇಲ್ಲ ಅಂದರೆ ಕೋಪದಿಂದ ಎದ್ದು ಹೋದ್ರೂ ಹೋಗಬಹುದು ಅವನು ಎನ್ನಲು ನಗುತ್ತಾ ಮೇಲೆದ್ದ ಮೀರಾ ಏಜೆ ಮತ್ತು ಆರ್ಯ ಇಬ್ಬರಿಗೂ ಕೂಡ ಮಾಡಿದ್ದ ಒಬ್ಬಟ್ಟನ್ನು ಬಡಿಸಲು, ವಾವ್ ಅದ್ಕೆ ಒಬ್ಬಟ್ಟಂತೂ ತುಂಬಾನೇ ಚೆನ್ನಾಗಿದೆ ಎಂದು ಮತ್ತಷ್ಟು ಕೇಳಿ ಹಾಕಿಸ್ಕೊಂಡು ತಿಂತಾ ಇದ್ದ ಆರ್ಯನ ಕಂಡು ಅವಳ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಇಬ್ಬರು ಕೂಡ ಊಟದ ನಂತರ ಕೈ ತೊಳೆದು ಮೇಲೆ ಹೋದ ಏಜೆ ರೆಡಿಯಾಗಿ ಹೊರಟನು. ನಂತರ ಮೀರಾ ಮತ್ತೆ ರೂಪಾ ಹಾಗೂ ಹೇಮ ಅವರು ಊಟಕ್ಕೆ ಕುಳಿತರು. ಮೂವರು ಕೂಡ ಕುಳಿತು ಊಟ ಮಾಡಿದ ನಂತರ ವಿದ್ಯಾ ತನ್ನ ಫೋನ್ ಹಿಡಿದು ಮೇಲೆ ಹೋದರೆ ಮೀರಾ ರೂಪಾ ಅವ್ರ ಜೊತೆಗೆ ಅಡುಗೆ ಮನೆ ಕ್ಲೀನ್ ಮಾಡಲು ಹೋದ್ಲು. ಸೋಫಾದ ಮೇಲೆ ಕುಳಿತಿದ್ದ ಹೇಮಾ ಅವರ ಬಳಿಗೆ ಬಂದ ಸೆಕ್ಯೂರಿಟಿ ಅವನು, ಅಮ್ಮ ಇದು ವಿದ್ಯೆ ಅವ್ರದ್ದು ಎಂದು ಒಂದು ಕವರ್ನ ತಂದು ಹೇಮಾ ಅವರ ಕೈಗೆ ಕೊಟ್ಟನು. ಈ ಕತೆ ಮುಂದುವರಿಯುವುದು. ಸೆಕ್ಯೂರಿಟಿ ಕೊಟ್ಟ ಕವರ್ ಏನು, ಅದರಲ್ಲಿ ಏನಿದೆ, ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕೆ ಮುಂದಿನ ಸಂಚಿಕೆವರೆಗೂ ಕಾಯ್ತಾ ಇರಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.